ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಪ್ರವಾಸಿ ತಾಣಗಳ ವೀಕ್ಷಣೆಗಿರುವ ವಿಶೇಷ ಬಸ್ ಸೌಲಭ್ಯವನ್ನು ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಬೇಕು: ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ. ಬೀದರ್ ಜಿಲ್ಲೆಯ ಪ್ರವಾಸಿ ತಾಣಗಳ ವೀಕ್ಷಣೆಗಿರುವ ವಿಶೇಷ ಬಸ್ ಸೌಲಭ್ಯವನ್ನು ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ತಿಳಿಸಿದ್ದರು. ಅವರು ಶನಿವಾರ ಬೀದರ್ ನಗರದ ಕೋಟೆ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪ್ರವಾಸೋದ್ಯಮ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮ ಇವರು ಪ್ರಸ್ತುತಪಡಿಸಿರುವ ವಿನೂತನ ಪ್ರವಾಸ ಕಾರ್ಯಕ್ರಮ ಬೀದರ್ ದರ್ಶನ ಒಂದು ದಿನದ ಪ್ರೇಕ್ಷಣೀಯ ಸ್ಥಳಗಳ ಪ್ರವಾಸ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಬೀದರ್ ಜಿಲ್ಲೆಯಲ್ಲಿರುವ ಐತಿಹಾಸಿಕ, ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಪರಿಸರ ಪ್ರವಾಸಿ ತಾಣಗಳಾದ ಬೀದರ್ ಕೋಟೆ, ಗುರುದ್ವಾರ, ಬರೀದ್ಶಾಹಿ ಉದ್ಯಾನ, ಪಾಪನಾಶ ದೇವಸ್ಥಾನ, ಝರಣಾ ನರಸಿಂಹ ದೇವಸ್ಥಾನ, ಅಷ್ಟೂರ್ ಟೋಪ್ಸ್ ಮತ್ತು ಚೌಖಂಡಿ, ಬ್ಲ್ಯಾಕ್ ಬಕ್ ಸಫಾರಿ, ಬಸವ ಕಲ್ಯಾಣದ ಅನುಭವ ಮಂಟಪ, ಕೋಟೆ, ಭಾಲ್ಕಿ ಕೋಟೆ, ಹುಮ್ನಾಬಾದ್ ವೀರಭದ್ರೇಶ್ವರ ದೇವಸ್ಥಾನ, ಚಳಕಾಪುರದ ಸಿದ್ಧಾರೂಢ ಮಠ, ಹನುಮಾನ್ ದೇವಸ್ಥಾನ ಸೇರಿದಂತೆ ಹಲವು ತಾಣಗಳಿಗೆ ಭೇಟಿ ನೀಡಲು ಈ ಬಸ್ ಸೌಲಭ್ಯ ಅನುಕೂಲ ಮಾಡಲಿದೆ. ಪ್ರವಾಸಿಗರು ಆನ್ಲೈನ್ ಮೂಲಕ ನೋಂದಣಿ ಮಾಡಿಕೊಳ್ಳಬಹುದು. ವಯಸ್ಕರಿಗೆ ₹685 ಮತ್ತು ಶಾಲಾ ಮಕ್ಕಳಿಗೆ ₹400 ಟಿಕೆಟ್ ದರ ಇರುತ್ತದೆ ಹಾಗೂ ರಾಜ್ಯ ಮತ್ತು ಜಿಲ್ಲೆಯ ಪ್ರವಾಸಿಗರಿಗೆ ಬಹಳ ಅನುಕೂಲ ಆಗಲಿದೆ ಮತ್ತು ಪ್ರವಾಸೋದ್ಯಮಕ್ಕೆ ಉತ್ತೇಜನ ಸಿಗಲಿದೆ ಎಂದರು. ಪ್ರವಾಸೋದ್ಯಮ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶಿವಲಿಂಗಪ್ಪ ಅವರು ಮಾತನಾಡಿ, ಪ್ರತಿದಿನ ಪ್ರವಾಸಿ ಬಸ್ ಬರೀದ್ಶಾಹಿ ಉದ್ಯಾನದಿಂದ ಆರಂಭವಾಗಲಿದೆ. 6:30ಕ್ಕೆ ಪ್ರಾರಂಭವಾಗಿ 7:30ಕ್ಕೆ ಬ್ಲ್ಯಾಕ್ ಬಕ್ ಸಫಾರಿ, 9:30ಕ್ಕೆ ಝರ್ನಾ ನರಸಿಂಹ, 11:30ಕ್ಕೆ ಅಷ್ಟೂರ್ ಟೋಪ್ಸ್ ಮತ್ತು ಚೌಖಂಡಿ, 1:30ಕ್ಕೆ ಗುರುನಾನಕ್, 2:30ಕ್ಕೆ ಊಟದ ವಿರಾಮ, 4:30ಕ್ಕೆ ಬರೀದ್ಶಾಹಿ ಉದ್ಯಾನ, 5:30ಕ್ಕೆ ಪಾಪನಾಶ ದೇವಸ್ಥಾನ, 6:30ಕ್ಕೆ ಮುಕ್ತಾಯವಾಗಲಿದೆ ಹಾಗೂ ನೋಂದಣಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ 9845624001 ಈ ಸಂಖ್ಯೆಗೆ ಸಂಪರ್ಕಿಸಬಹುದು ಎಂದರು. ಈ ಸಂದರ್ಭದಲ್ಲಿ ಭಾರತೀಯ ಪುರಾತತ್ವ ಇಲಾಖೆಯ ಅಧಿಕಾರಿ ಅನಿರುದ್ಧ ದೇಸಾಯಿ, ಜಂಗಲ್ ಲಾಡ್ಜ್ ಮತ್ತು ರೆಸಾರ್ಟ್ ಮ್ಯಾನೇಜರ್ ಶಿವಕುಮಾರ್ ಸೇರಿದಂತೆ ಇತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇರ್ಲಿ, ಇಲ್ಲಿ ಬಿಟ್ಟು ಬಿಟ್ಟು.
ಅಲ್ಲಿಗೆ ಹೋಗೋಣ.
ನಾವು ಪಾಯಿಂಟ್ ಟು ಪಾಯಿಂಟ್ ಬೆಳಗ್ಗೆ ಒಂದು ಕಡೆಯಿಂದ ಸ್ಟಾರ್ಟ್ ಮಾಡಿ ಜನರಿಗೂ ತಗೊಂಡು, ಟೂರಿಸ್ಟ್ಗಳಿಗೂ ತಗೊಂಡು, ಫಸ್ಟ್ ಫಾರ್ ಎಕ್ಸಾಂಪಲ್ ಇಲ್ಲಿ ಕೋಟೆ ಹತ್ತಿರ ಬರ್ತಾರೆ. ಅದೇ ರೀತಿಯಲ್ಲಿ ಝರ್ನಿ ನರಸಿಂಹ ಟೆಂಪಲ್ ಇದೆ. ಇಲ್ಲಿ ಒಂದು ತಾಸು ನೋಡಿದ ನಂತರ ಝರ್ನಿ ನರಸಿಂಹ ಟೆಂಪಲ್ ಹತ್ತಿರ ಹೋಗ್ತಾರೆ. ಅಲ್ಲಿ ಒಂದು ತಾಸು ಅಥವಾ ಒಂದೂವರೆ ತಾಸು ಎಷ್ಟು ಟೈಮ್ ಆಗುತ್ತೆ ಟೂರಿಸ್ಟ್ಗಳಿಗೂ. ಅವರು ಅಲ್ಲೇ ಇದೇ ಸೇಮ್ ಬಸ್ನಲ್ಲಿ ಬಂದು ಮತ್ತೆ ಮೊಹಮ್ಮದ್ ರವಾನ್ ಮದರ್ಸಾ ನೋಡೋಕ್ಕೆ ಬರ್ತಾರೆ. ಅಲ್ಲಿನೂ ಎಷ್ಟು ಟೈಮ್ ಅವರಿಗೂ ಬೇಕು, ಜನರಿಗೂ ಬೇಕು, ಹಾಫ್ ಆನ್ ಅವರ್ ಅಥವಾ 45 ಮಿನಿಟ್ಸ್. ಅದನ್ನು ನೋಡಿದ ನಂತರ ಮತ್ತೆ ಅವರು ಅಷ್ಟೂರ್ ಟೋಂಬ್ ಹೋಗ್ತಾರೆ. ಅಷ್ಟೂರ್ ಟೋಂಬಿಂದ ಗುರುದ್ವಾರಕ್ಕೆ ಹೋಗ್ತಾರೆ. ಗುರುದ್ವಾರದಿಂದ JLR ನಮ್ಮ ಹತ್ತಿರ ಇದೆ, ಜಂಗಲ್ ಲಾಜಸ್ ಆ್ಯಂಡ್ ರಿಸಾರ್ಟ್ಸ್, ಅಲ್ಲಿ ಹೋಗ್ತಾರೆ. ಸೊ ಇದು ಸೇಮ್ ಬಸ್ಸನ್ನು ಯೂಸ್ ಮಾಡಿ ಒನ್ ಡೇ ಟೂರಿಸಮ್ ಅಂತ ಪ್ಯಾಕೇಜ್ ಅಂತ ನಾವು ಗೌರ್ಮೆಂಟ್ ವತಿಯಿಂದ ಮಾಡ್ತಾ ಇದ್ದೀವಿ. ಇದರಲ್ಲಿ ಇಲ್ಲಿ ಲೋಕಲ್ ಟೂರಿಸಮ್ ಮಾಡಬೇಕಿದ್ರೆ ₹685 ಇದೆ ಪರ್ ಅಡಲ್ಟ್. ಅದು ಈಗ ಮಾಡಿಬಿಟ್ಟಿದ್ದಾರೆ. We'll see how it works out, ಹೆಂಗೆ ವರ್ಕ್ ಔಟ್ ಆಗುತ್ತೆ ಅಂತ ಅದು ನೋಡೋಣ ಸರ್. ಮಕ್ಕಳಿಗೂ ಸ್ಪೆಷಲ್ ನಾವು ಪ್ಯಾಕೇಜ್ ಒಂದು ಮಾಡ್ತಾ ಇದ್ದೀವಿ. ಯಾರು ಒಂದು ಸ್ಕೂಲ್, ಕಾಲೇಜ್ ಇಂದ ಪಿಕ್ನಿಕ್ ಪರ್ಪಸ್ಗೆ ಬಸ್ ತಗೋಬೇಕಿದ್ರೆ ಅವರಿಗೂ ₹400 per student ಇದೆ. ಸೊ ಇದರಿಂದ ನಮಗೆ ನಮ್ಮ ಜಿಲ್ಲೆ ಜನರಿಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಔಟ್ಸೈಡಿಂದ ಟೂರಿಸ್ಟ್ ಯಾರು ಬರ್ತಾರೆ, ಯಾಕಂದರೆ ಅವರಿಗೂ ಯಾವ ಯಾವ ಜಾಗ ಎಲ್ಲಿದೆ ಅಂತ ಗೊತ್ತಾಗಲ್ಲ. ಸೊ ಇದೇ ಬಸ್ನಲ್ಲಿ ಯೂಸ್ ಮಾಡಿ ಒಂದು ಪ್ಲೇಸಿಂದ ಎರಡು ಒಂದು ಪ್ಲೇಸ್ ಹೋಗಿ ನೋಡ್ತಾರೆ.
ಮೇಡಮ್, ಇದು ಸಿಟಿ ಟೂರಿಸ್ಟ್ ಪ್ಲೇಸ್ ಅಷ್ಟೇನಾ ಅಥವಾ ಹೋಲ್ ಡಿಸ್ಟ್ರಿಕ್ಟ್ ಟೂರಿಸ್ಟ್ ಪ್ಲೇಸ್ ಎಲ್ಲ ಕವರ್ ಮಾಡ್ತೀರಾ?
ಸೊ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಕೇಜಸ್ ಇದ್ದಾವೆ. ಒಂದು ಸಿಟಿದು ಮೇನ್ ನಾವು ಏನು ಹೇಳಿದ್ದೀವಿ, ಫಾರ್ ಎಕ್ಸಾಂಪಲ್ ಚಲ್ಕಾಪುರ್ ಟೆಂಪಲ್ ನಮ್ಮ ಹತ್ತಿರ ಇದೆ, ಬಸವ ಕಲ್ಯಾಣ್ ಅನುಭವ ಮಂಟಪ ಇದೆ. ಸೊ ಅದನ್ನು ಕವರ್ ಮಾಡೋಕ್ಕೆ ನಮಗೆ 2 ಡೇಸ್ ಬೇಕಾಗುತ್ತೆ. So it depends on tourist sir, ನಮಗೆ ಎಷ್ಟು ಬುಕಿಂಗ್ಸ್ ಸಿಗುತ್ತೆ ಅಂತ ಅದೇ ರೀತಿಯಲ್ಲಿ ನಾವು ಬಸವ ಕಲ್ಯಾಣದ್ದು ಕೂಡ ನಾವು ಸೆಪ್ರೇಟ್ ಟೂರ್ ಇದೆ. ವೀಕ್ಲಿ ಒನ್ಸ್ ನಾವು ಮಾಡ್ತೀವಿ ಅಥವಾ ಟ್ವೈಸ್ ಮಾಡ್ತೀವಿ. ಮತ್ತು ಚಲ್ಕಾಪುರ್ ಮತ್ತು ಇತರೆ ಟೆಂಪಲ್ ಏನಿದೆ ಅದು ಕೂಡ ನಾವು ವೀಕ್ಲಿ ಒನ್ಸ್ ಟ್ವೈಸ್.
ಬಸ್ನಲ್ಲಿ ಗೈಡ್ ಇರ್ತಾರೆ?
ಬಸ್ನಲ್ಲಿ ಗೈಡ್ ನಾವು ಕೊಡ್ತೀವಿ, ಗೈಡ್, ಟೂರಿಸ್ಟ್ ಮಿತ್ರ.
ಗೈಡ್.